ರತುನಿ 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 ಬಾತೋರ್ತಿ ನಿಂಗೆ ಕಂಪನಿ.
ಎಲ್ಲದೂ ಸಸ್ಪೆನ್ಸೇನೆ. ಅಂದರೆ ಆಡಿಯನ್ಸಿಗೆ ಡೆಫಿನೆಟ್ ಆಗಿ we are not giving any clues. ಅವ್ರಿಗೆ ಎಷ್ಟು ಬೇಕು ಎಂಜಾಯ್ ಮಾಡಲಿಕ್ಕೆ. ಎಂಟೈರ್ ಮೂವಿ 2.5 hours ಕೂತ್ಕೊಂಡ್ರೆ ಸ್ಟಾರ್ಟಿಂಗಿಂದ ಹಿಡಿದು ಲಾಸ್ಟ್ವರೆಗೂ ಯಾವ ಥರ ಎಂಜಾಯ್ ಮಾಡಬೇಕು, ಹೇಗೆ ಸಸ್ಪೆನ್ಸ್ ಇರಬೇಕು, ಎಲ್ಲದನ್ನು ಕ್ಯಾರಿ ಆಗುತ್ತೆ. ಬಟ್ ನೀವು ಯಾವುದೇ ಟೀಸರ್ ನೋಡಿ, ಟೈಟಲ್ ಟೀಸರ್ ನೋಡಿ, ಸಾಂಗ್ ನೋಡಿ, ಯಾವುದನ್ನು ಜಡ್ಜ್ ಮಾಡೋಕ್ಕಾಗಲ್ಲ. ಅದೇ ಸೀಕ್ರೆಟ್ ನಮ್ಮ ಮೂವಿದು. ಬಟ್ 6th of February ಬರ್ತಾ ಇದ್ದೀವಿ ಪ್ಯಾನ್ ಇಂಡಿಯಾ. ಸೊ ಎಲ್ಲರೂ ನೋಡಿ ಎಂಜಾಯ್ ಮಾಡಿ ಅಂತ ಕೇಳ್ತೀನಿ.
ಇಲ್ಲ ಇಲ್ಲ, ಮೊಸಳೆ ಬೆಟರ್ ಅಂತ ಅನ್ಸಿಲ್ಲ ನನ್ಗೆ. ಅವ್ರು ಹೇಳ್ತಾ ಇದ್ರೆ ಅಲ್ಲಿ ಮೊಸಳೆ ಇದೆ ಅಂತ ನಾನು ಹೋಗ್ತಾನೆ ಇರ್ಲಿಲ್ಲ.
ಅದ್ರ ಕತೆ ಏನು ಚೂರು ಹೇಳಿ ನಮ್ಗೆ.
ಓಕೆ, ಸೊ ನಾವು ಈ ಸಾಂಗ್ಗೆ ಒಂದ್ ಕಡೆ ಶೂಟ್ ಮಾಡ್ತಾ ಇದ್ವಿ ಅಂಡ್ ಒಂದು ಲೇಕ್ ತರ ಇತ್ತು. ಸೊ ಅದರಲ್ಲಿ ಸೀಕ್ವೆನ್ಸ್ ಇತ್ತು. ಅವ್ರು ಸೇಫ್ಟಿ ಎಲ್ಲ ಮೊದಲೇ ಮಾಡ್ಬಿಟ್ಟಿದ್ರು, but they didn't tell me ಅಲ್ಲಿ ಮೊಸಳೆ ಇದೆ ಅಂತ. ಸೊ ನಾನು ಶೂಟ್ ಎಲ್ಲ ಮುಗಿಸಿ ಚೆನ್ನಾಗಿ ನೀರಲ್ಲೆಲ್ಲ ಮುಳುಗಿ ಆಟ ಆಡ್ಕೊಂಡೆಲ್ಲ ಹೊರಗಡೆ ಬಂದು ಹೇಳ್ತಿದ್ದಾರೆ, ಮೇಡಮ್ ಅಲ್ಲಿ ಮೊಸಳೆ ಇತ್ತು ಮ್ಯಾಮ್, ನಿಮಗೆ ಕಾಣಿಸ್ತಾ ಎಲ್ಲಾದರೂ ಅಂತ. ನಾನು ಆಬ್ವಿಯಸ್ಲಿ ಅವ್ರು ಹೇಳ್ತಾ ಇದ್ರೆ ನಾನು ನೀರಿಗೆ ಇಳಿತಾನೇ ಇರಲಿಲ್ಲ, ಅದು ಅವ್ರಿಗೆ ಗೊತ್ತು ಅದಕ್ಕೆ. ಆ್ಯಂಡ್ ವೆಂಕಟೇಶ್ ಸರ್ ಒಂದು ವಿಷಯ ಶೋರ್ ಮಾಡಿದ್ದಾರೆ ದಟ್ ಈ ಸಾಂಗ್ನಲ್ಲಿ ಮಾತ್ರ ನಾವು ಮೂವಿಯಲ್ಲಿ ಚೆನ್ನಾಗಿ ಕಾಣ್ತಾ ಇರೋದು ಅಂತ. ಅದು ನಿಮಗೆ ಮೂವಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಸೊ ಎಲ್ಲರೂ ಫೆಬ್ರವರಿ 6ಗೆ ಮೂವಿ ನೋಡಿ, ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. It's a full on paisa vasool movie ಅನ್ನೋದು ನಮ್ಮ ಗ್ಯಾರಂಟಿ. ಸೊ ಟೀಮ್ ಎಲ್ಲ ಜೊತೆಗೆ ಸೇರ್ಕೊಂಡು ತುಂಬಾನೇ ಹಾರ್ಡ್ ವರ್ಕ್ ಮಾಡಿದ್ದೀವಿ. ನಾವು ಎಕ್ಸಾಮ್ ಬರ್ದಾಗಿದೆ, ಇನ್ನು ರಿಸಲ್ಟ್ ಇರೋದು ಫೆಬ್ರವರಿ 6ಗೆ ನಿಮ್ಮ ಕೈಯಲ್ಲಿ. ಸೊ ನೀವು ನಮ್ಮನ್ನ ಫಸ್ಟ್ ಕ್ಲಾಸ್ ಡಿಸ್ಟಿಂಕ್ಷನ್ ಅಲ್ಲಿ ಪಾಸ್ ಮಾಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಸೊ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರ ಜೊತೆ ಬಂದು ಸಿನಿಮಾ ನೋಡಿ, ನಮಗೆ ಸಪೋರ್ಟ್ ಮಾಡಿ, ನಮ್ಮ ಈ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you so much for coming here today as well.
ತುಂಬಾ ಮಜಾ ಕೊಡುತ್ತೆ. ಆ ಸಾಂಗ್ ಎಷ್ಟು ಮಜಾ ಇದೆಯೋ ಸಿನಿಮಾನು ಅಷ್ಟೇ ವಂಡರ್ಫುಲ್ ಆಗಿದೆ. ಎಲ್ಲಾ ರೀತಿ ಜಾನರು ಮಿಕ್ಸ್ ಆಗಿದೆ ಅದರಲ್ಲಿ. ಥ್ರಿಲ್ಲಿಂಗ್ ಇದೆ, ಹ್ಯೂಮರ್ ಇದೆ, ಎಲ್ಲ ಯಾರ್ಯಾರಿಗೆ ಏನೇನ್ ಬೇಕೋ ಅದು ತಗೊಂಡು ಹೋಗ್ಬೋದು. ಡೆಫಿನೆಟ್ ಆಗಿ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ ಫೆಬ್ರವರಿ 6ನೇ ತಾರೀಕು. ದಯವಿಟ್ಟು ಎಲ್ಲರೂ ನೋಡಬೇಕು, ಆಶೀರ್ವದಿಸಬೇಕು ಅಂತ ಕೇಳ್ಕೊತೀನಿ. Thank you, thank you very much.
Vijay sir, thank you so much. Yash Shetty ಅವರು ನಮ್ಮ ಜೊತೆಗಿದ್ದಾರೆ. ಬ್ಯೂಟಿಫುಲ್ ಆದಂತಹ ಪಾತ್ರದಲ್ಲಿ ಇವರಿಬ್ಬರೂ ಕಾಣಿಸ್ಕೊಂಡಿದ್ದಾರೆ. ಯಶ್ ಅವರೇ, ಮೊದಲನೇದಾಗಿ ನಿಮಗೂ ಅದೇ ಪ್ರಶ್ನೆ, ಹೊಸ ವರ್ಷ ಹೇಗ್ ನಡೀತಾ ಇದೆ ಸರ್?
ತುಂಬ ಚೆನ್ನಾಗಿ ನಡೀತಾ ಇದೆ. ಈ ಹೊಸ ವರ್ಷದಲ್ಲಿ ನನ್ನ ಮೊದಲ ಮೂವಿ ರಿಲೀಸ್ ಆಗ್ತಿರೋದು ಕರಿಕಾಡನೆ. ಆ ವಿಷಯಕ್ಕೆ ಇನ್ನೊಮ್ಮೆ ಮತ್ತೊಮ್ಮೆ ತುಂಬ ಖುಷಿ ಇದೆ. ತುಂಬ ಕಷ್ಟಪಟ್ಟು ತುಂಬ ಇಷ್ಟಪಟ್ಟು ಮಾಡಿರುವಂಥ ಮೂವಿ Karikaada. ಯಾಕಂದರೆ ಇದರ ಮೊದಲ ಪ್ರೊಸೆಸ್ಸಿಂದ ಹಿಡಿದ್ಬಿಟ್ಟು ಎಂಡ್ ತನಕ ಏನು ನಡೀತಾ ಇದೆ, ಈಗಲೂ ಯಾವ ಥರ ಇವರು ಈ ಟೀಮ್ ವರ್ಕ್ ಮಾಡ್ತಿದೆ ಅನ್ನೋದನ್ನು ನಾವು ಕಣ್ಣಾರೆ ನೋಡಿದ್ದೀವಿ. ತುಂಬ ಚೆನ್ನಾಗಿದೆ. ಬಿಟ್ಟಂಥ ಟ್ರೈಲರ್ಗೆ ತುಂಬ ಅದ್ಭುತವಾದಂತಹ ಪ್ರತಿಕ್ರಿಯೆಯನ್ನು ತೋರಿಸಿದ್ದಾರೆ ಎಲ್ಲ ಕಡೆ, ಎಲ್ಲ ಸ್ಟೇಟಿಂದ ಕೂಡ. ಈಗ ಇನ್ನೊಂದು Song Release ಆಗ್ತದೆ. ಆ ಸಾಂಗಲ್ಲಿ ನಾನು ಇರಬೇಕಿತ್ತು, ನಾನಿಲ್ಲ ಆ ಸಾಂಗಲ್ಲಿ.
ಹಾಗಾಗಿ ಈ ಸಾಂಗ್ ನೋಡಿದೀನಿ, ತುಂಬಾ ಚೆನ್ನಾಗಿದೆ. ಇನ್ನೇನು ಫೆಬ್ 6ಗೆ ನಮ್ಮ ಮೂವಿ ರಿಲೀಸ್ ಆಗ್ತಿದೆ Karikaada. ಎಲ್ಲರೂ ನೋಡಿ, ನೀವೆಲ್ಲರೂ ತುಂಬಾ ಎಂಜಾಯ್ ಮಾಡ್ತೀರಾ. ಎಲ್ಲಾ ತರದ ಎಮೋಷನ್ ಈ ಒಂದು ಚಿತ್ರದಲ್ಲಿದೆ. ಸೊ ಎಂಜಾಯ್ ಮಾಡಿ. Thank you.
Sir, ನೀವು ಇರ್ಬೇಕಿತ್ತು, ಬಟ್ ಇಲ್ಲ ಅಂತ ಹೇಳಿದ್ರಲ್ಲ, ಯಾಕೆ? ಅವರು ಹೀರೋಯಿನ್ ತುಂಬಾ ಚೆನ್ನಾಗಿದ್ದಾರೆ, ಅವ್ರನ್ನ ನೀವು ಎತ್ತಾಕೊಂಡು ಹೋಗ್ಬಿಟ್ರೆ ಅಂತನಾ? ಭಯ ಆಗೋಯ್ತಾ?
ನಮ್ಮ ಹೀರೋ ಚೆನ್ನಾಗಿದ್ದಾರೆ, ನಮ್ಮ ಹೀರೋಯಿನು ಚೆನ್ನಾಗಿದ್ದಾರೆ, ಮತ್ತೆ ಗೆಸ್ಟ್ ಅಪಿಯರೆನ್ಸ್ ಆಗಿ ಬಂದಂತಹ ಮೇಡಮು ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದ್ದಾರೆ. ನಾವು ಶೂಟ್ ಶುರು ಮಾಡಿದಾಗ ನಾನೊಂದು ಲುಕ್ಕಲ್ಲಿದ್ದೆ. ಐಟಮ್ ಸಾಂಗ್ ತುಂಬಾ ಲೇಟಾಗಿ ಶೂಟ್ ಮಾಡ್ತಿರ್ಬೇಕಾದ್ರೆ ಆ ಲುಕ್ಕಿಂದ ಇನ್ನೊಂದು ಲುಕ್ ಹೋಗ್ಬಿಟ್ಟಿದ್ವಿ ನಾವು.
ಸೊ ಈ ಲುಕ್ ಚೇಂಜ್ ಆದ ಕಾರಣ ಅಲ್ಲಿ ಲುಕ್ ಕೊಡಕ್ ಆಗಿಲ್ಲ ನಿಮ್ಗೆ. ಪರವಾಗಿಲ್ಲ, ಇವತ್ತು Song Release ಆದ್ಮೇಲೆ ನೀವು ಅವ್ರ ಜೊತೆ ಹುಕ್ ಸ್ಟೆಪ್ ಮಾಡ್ಬೇಕು, ಓಕೆನಾ? ಡೀಲಾ?
ಏನು?
Hook step sir. Yes ಅಷ್ಟೇ.
ಮಾಡೋಣ, ಮಾಡೋಣ, ಮಾಡೋಣ. ನಮ್ಮ ಟೀಚರ್ ಅಲ್ಲೇ ಇದ್ದಾರೆ, ಮಾಡೋಣ ಖಂಡಿತ.
ಹೌದು, thank you. ಮತ್ತೊಮ್ಮೆ Yash Shetty ಅವರಿಗೆ ಹಾಗೂ ನಮ್ಮ ವಿಜಯ್ ಚೆಂಡೂರ್ ಅವರಿಗೆ ಒಂದು ಜೋರ ಚಪ್ಪಾಳೆ.
Thank you, thank you.
Thank you so much.
Madam, ಈ ಸಾಂಗಲ್ಲಿ ನಾನು ಮಾಡಿದ್ದೀನಿ.
ಯಾವ ಸಾಂಗ್ ಸರ್?
ಒಂದೆರಡು ಸ್ಟೆಪ್ ಹಾಕಿದ್ದೀನಿ ಕೃತಿ ಜೊತೆ.
ಓ, ಕೃತಿ ಅವ್ರು ನೋಡಕ್ ಚೆನ್ನಾಗಿದ್ದಾರೆ, ಸಾಂಗ್ ಚೆನ್ನಾಗಿದೆಯಾ?
ಸಖತ್ ಮಜಾ ಇದೆ. ಸಾಂಗು ಚೆನ್ನಾಗಿದೆ, ಸಾಂಗಲ್ಲಿರೋ ಕೃತಿನೂ ಚೆನ್ನಾಗಿದ್ದಾರೆ. ಕೃತಿ ಜೊತೆ ಆಡಿರೋ ನಾನು ನಟರಾಜು ಸೂಪರ್ ಆಗಿದ್ದೀವಿ. ದಯವಿಟ್ಟು ನೋಡಿ ಸಿನಿಮಾ.
ಡೆವಿಲ್ ಅಂತ ಇವ್ರು ಡೆವಿಲ್ ತರನ ಇದ್ದಾರೆ, ಎಷ್ಟು ಬ್ಯೂಟಿಫುಲ್ ಆಗಿದ್ದಾರೆ. ಸೊ ಈ ನಮ್ಮ ಕೃತಿ ವರ್ಮಾ ಅವರು ಮೊಟ್ಟ ಮೊದಲ ಬಾರಿಗೆ ಕನ್ನಡದಲ್ಲಿ ಈ ಹಾಡಿನ ಮೂಲಕ ಕಾಣಿಸ್ಕೊತಾ ಇದ್ದಾರೆ. Welcome ನಮ್ಮ ಬೆಂಗಳೂರಿಗೆ, ಚಂದನವನದ Sandalwood ಇಂಡಸ್ಟ್ರಿಗೆ ಅಂತ ಹೇಳ್ತಾ.